ಕರ್ನಾಟಕ ದಲಿತ ಸಮಾಜ ಸೇನೆ ತಾಲೂಕು ಘಟಕದ ಅಧ್ಯಕ್ಷ ಗೌತಮ್ ಅವರಿಂದ KSRTC ವ್ಯವಸ್ಥಾಪಕರಿಗೆ ಮನವಿ. ಬಂಗಾರಪೇಟೆ KSRTC ವ್ಯವಸ್ಥಾಪಕರ ವಿರುದ್ಧ ಗರಂ ಆದ ಕೆಡಿಎಸ್ಎಸ್ ತಾಲೂಕು ಅಧ್ಯಕ್ಷ ಗೌತಮ್. KSRTC ಬಸ್ಗಳು ಕೋಲಾರ ಕೆಜಿಎಫ್ ಮಾರ್ಗವಾಗಿ ಸಂಚರಿಸುವ ಮಾರ್ಗ ಮಧ್ಯೆ ಬರುವ ಕೆಲ ಬಸ್ ನಿಲ್ದಾಣಗಳಲ್ಲಿ ಸಾರ್ವಜನಿಕರು ಹತ್ತಲು ಅನುವು ಮಾಡಿಕೊಡಬೇಕು ಎಂದು ಕರ್ನಾಟಕ ದಲಿತ ಸಮಾಜ ಸೇನೆ ತಾಲೂಕು ಅಧ್ಯಕ್ಷದ ಘಟಕ ಗೌತಮ್ ಮನವಿ ಮಾಡಿದರು. KSRTC ಕೆಲ ಬಸ್ ಕಂಡಕ್ಟರ್ಗಳು ಸರಿಯಾಗಿ ಸಾರ್ವಜನಿಕರೊಂದಿಗೆ ಸ್ಪಂದಿಸುತ್ತಿಲ್ಲ ಮತ್ತೆ ರೇಗಾಡುವ ಪ್ರವೃತ್ತಿ ಹೊಂದಿದ್ದು ಇದಕ್ಕೆ ಕಡಿವಾಣ ಹಾಕಬೇಕು ಎಂದು ವ್ಯವಸ್ಥಾಪಕರಿಗೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸಂಘದ ಅಯ್ಯಪ್ಪ, ಅಮರೀಶ್ ಇತರರು ಇದ್ದರು.
ಕೋಲಾರ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟು, ದಲಿತ ಸಮಾಜ ಸೇನೆಯಿಂದ, ಡಿ ಎಸ್ ಎಸ್ ಇಂದ. ನಮ್ಗೆ ಏನು ಪ್ರಾಬ್ಲಮ್ ಅಂದ್ರೆ, ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ಸ್ಟಾಪ್ ಕೊಡ್ತಾ ಇಲ್ಲ ಬಸ್ಗಳು. ಕಂಡಕ್ಟರ್ಗಳು ಏಕಾಏಕಿ ಮಾತು ಮಾತಾಡ್ತಾ ಇದ್ದಾರೆ. ಅದರಿಂದ ನಮಗೆ ತುಂಬಾ ತೊಂದರೆಗಳಾಗ್ತಾ ಇದೆ ಸರ್. ಯಾಕಂದ್ರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆ, ಪೊಲೀಸ್ ಸ್ಟೇಷನ್ ಇದೆ, ಸಾವಿರಾರು ಜನಗಳು ಬರ್ತಾರೆ ವಿಲೇಜ್ಗಳಿಂದ. ಅದ್ರಿಗೆ ಅವ್ರಿಗೆ ಸರಿಯಾಗಿ ಅನುಕೂಲ ಆಗ್ತಾ ಇಲ್ಲ. ಇದ್ರ ಬಗ್ಗೆ ನಮಗೆ ಮಾಹಿತಿ ಬೇಕು ಸರ್. ನೀವೇನು ಹೇಳ್ತೀರಾ ಸರ್?
ಇನ್ಮೇಲೆ ಸರಿ ಆಯ್ತು, ಹೋಗೋ ಕಂಡಕ್ಟರ್ ಎಲ್ಲ ಹೇಳಿ ಅಲ್ಲಿ ಹತ್ಸ್ಕೊಂಡು ತಿರ್ಗಿ ಈ ಕಡೆಯಿಂದ ಹೋಗೋರ್ನ ಹತ್ಸ್ಕೊಳ್ರಿ, ಆ ಕಡೆಯಿಂದ ಬರೋರ್ನ ಹತ್ಸ್ಕೊಳ್ರಿ.
ಓಕೆ. ಓಕೆ. ಓಕೆ.
ಆರಾಮಾಗಿ ಐದು ರೂಪಾಯಿ ಟಿಕೆಟ್ ತಗೊಂಡು ಇಲ್ಲಿ ಇಳಿಸ್ಕೊಳ್ರಿ.
ಓಕೆ ಸರ್, ದಯವಿಟ್ಟು ನೀವು ನೋಟಿಸ್ ಹಾಕಿ ಸರ್.
ಇನ್ಮೇಲೆ ಅದನ್ನ ಹ್ಞೂ
ಈ ತರ ತಿಳಿಸಿ. ಕಂಡಕ್ಟರ್ಗೆ ಹೇಳಿದ್ರೆ ಅವ್ರಿಗೆ ಅರ್ಥ ಆಗಲ್ಲ. ನೀವು ನೋಟಿಸ್ ಹಾಕಿ, ಒಂದು ದೊಡ್ಡದಾಗಿ ನೋಟಿಸ್ ಹಾಕಿ. ಇದು ನಮಗೆ ಒಂದು ವಾರದ ಒಳಗಡೆ ಈ ಸಮಸ್ಯೆ ನಮ್ಗೆ ಕ್ಲೋಸ್ ಮಾಡ್ಕೊಡ್ಬೇಕು ಸರ್.
ಸರಿ ಸರಿ ಸರಿ.
ಇಲ್ಲ ಅಂದ್ರೆ ನೆಕ್ಸ್ಟ್ ನಾವು ಧರಣಿ ಮಾಡ್ತೀವಿ ದೊಡ್ಡದಾಗಿ.
ಇಲ್ಲ ಇಲ್ಲ, ಆ ಥರ ಏನು ಆಗಲ್ಲ.
ದಯವಿಟ್ಟು. ಓಕೆ,
ಇನ್ಮೇಲೆ ಆ ಥರ ನಿಲ್ಸಕ ಹತ್ಸ್ಕೊಳಕ ಹೇಳ್ತೀವಿ, ಕ್ಲಿಯರ್ ಮಾಡ್ತೀವಿ.
ಸರಿ.
ಮತ್ತೆ ಇದು ಬಸ್ ಸೊಪ್ಪನಹಳ್ಳಿವರೆಗೂ ಐದುವರೆ ಬಸ್ಸುಗಳಿಲ್ಲ.
ಸರ್, ಅದು ನೀವು ಅಲ್ಲಿ ಕೊಡ್ಬೇಕು ಸರ್, ಯಾಕಂದ್ರೆ ನಮ್ಗೆ ಈ ಟೈಮಲ್ಲಿ
ಡಿ ಟಿ ಒ ನೀವು ವಿಷಯ ತಿಳಿಸಿ ಹೇಳ್ತೀನಿ. ಯಾಕಂದ್ರೆ ಐದುವರೆ ಮೇಲೆ ಸ್ಕೂಲು ಕಾಲೇಜ್ ಮಕ್ಕಳು ಹಾಕೊಂಡಿರೋದು ನೂರಾರು ಜನ ಎಂಟು ಗಂಟೆ ಮುಂದೆ ಹೋಗ್ತಾರೆ.
ಲೆಟ್ರ್ ರೆಡಿ ಮಾಡಿಕೊಂಡು ಯಾವ ಟೈಮಿಗೆ ಏನಂತೇಳಿ ಡಿ ಟಿ ಒ ಸರ್
ಇಲ್ಲ ಸರ್, ದಯವಿಟ್ಟು ಇದನ್ನ ಮಾಡಕ್ಕೆ, ಯಾಕಂದ್ರೆ.
ಮಾಡ್ತೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.